ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ನಿಮ್ಮದು ದೋಸ್ತ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, 2015 ಮಾಡಲು.
15 ಮಾಡಲಾ?
ಹಾಂ.
Owner?
Sir, single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಫ್ರೆಶ್ ಮಾಡಿಕೊಡ್ತೀವಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ, ಶೋರೂಮ್ ಪೇಂಟ್ದಾಗ ಐತೆ. ಶೋರೂಮ್ ಕಂಡೀಷನ್ ಐತೆ ಸರ್ ಗಾಡಿ.
ಹೌದಾ?
ಹ್ಞೂ.
ಲೋನ್?
ಶೋರೂಮ್ ಪೇಂಟ್ ಆಗಿದೆ.
ಲೋನ್ ಐತೆ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್, ಲೋನ್ ಆಪ್ಷನ್ ಮಾಡಿಕೊಡ್ತೀವಿ.
ಲೋನ್ ಆಪ್ಷನ್ ಇದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, 1,60,000 ಆಗುತ್ತೆ.
ಒಂದೂವರೆ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಗಾಡಿದು?
ಇಲ್ಲ, ಗುಡ್ ಕಂಡೀಷನ್.
ಟೈರ್ಗಳು?
ಸರ್, ಟೈರ್ ಎಲ್ಲ 60% ಐತೆ.
60% ಇದಾವೆ?
ಹ್ಞೂ.
ದೋಸ್ತ್ LS plus ಯಾವ್ದಿದು?
ಸರ್, ದೋಸ್ತ್ LS.
LS power ಸ್ಟೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಏನು ಮಾಡ್ಸಿಲ್ಲ?
ಶೋರೂಮ್ ಫಿಟ್ಟಿಂಗ್ ಐತೆ ಎಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಇದು ತೊಟ್ಟಿಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಎಲ್ಲ ಹೊಸ ತೊಟ್ಟಿ ಸರ್, ಹೊಸ ತೊಟ್ಟಿ, ಹೊಸ ರಾಣಿಬೆನ್ನೂರು ಸೈಡ್ ಹಂಗಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ತುಮಕೂರು ಬರುತ್ತೆ ಸರ್.
ತುಮಕೂರು?
ಹಾಂ.
ಅಲ್ಲಿ ಲೋಕಲಾ?
ಹ್ಞೂ, ತುಮಕೂರು ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, 4,70,000 ರೂಪಾಯಿ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಲೋನ್ ಇದು ಎಷ್ಟು ಆಗ್ತದೆ ಇದು?
ಲೋನ್ಗಾ?
ಲೋನ್ ಎಷ್ಟಾಗ್ತದೆ?
ಸರ್, ಲೋನ್ ಇದ್ರ ಮೇಲೆ ಒಂದು ಕಡಿಮೆ ಅಂದ್ರೆ ಒಂದು 3.5 ಲಕ್ಷ ರೂಪಾಯಿ ಲೋನ್ ಕುತ್ಕೊಂಡಿತ್ತು. 3, 3.60, 3.70ವರೆಗೂ ಕುಂದಿರ್ಬೋದು.
3.70 ಲೋನೇ ಆಗ್ತದಾ?
ಹ್ಞೂ, ಲೋನ್ ಆಗುತ್ತೆ.
ನಾ ನೀವು ಹೇಳ್ತೀರ ಎಷ್ಟು, 4 ಲಕ್ಷದ?
4,70,000 ರೂಪಾಯಿ ಹೇಳ್ತಾ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ನೆಗೋಷಿಯಬಲ್ ಆಗ್ತದೆ.
ಹಾಂ.
ಮಾಡಲ್ ಎಷ್ಟು ಅಂದ್ರೆ 2000?
15 ಮಾಡಲು.
15. ಓನರು?
Single owner.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೊಕೇಶನ್ ಅಂದ್ರೆ?
ತುಮಕೂರು ಸರ್.
ತುಮಕೂರು, ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ತುಮಕೂರು.
3, 3.5ರಿಂದ 3.70 ಲೋನ್ ಆಗ್ತದೆ.
ಹಾಂ, 3.5ರಿಂದ 3.70 ಲೋನ್ ಆಗುತ್ತೆ. ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಯಾರು ಬಂದರೆ ಲೋನ್ ಕೇಳಿದ್ರೆ ಲೋನ್ ಮೇಲೆ ಗಾಡಿ ಮಾಡಿ ಗಾಡಿ ಕೊಡಿ ಗಾಡಿ.
Okay sir.
Thank you.
Okay, thank you.